ದೊಡ್ಡ ದೊಡ್ಡ ಹೀರೋಯಿನ್ಸ್ಗೆಲ್ಲ ಯಾಕಪ್ಪ ವಯಸ್ಸಾಗ್ಲಿ ವಯಸ್ಸಾಗದೇ ಇರೋ ರೀತಿ ಕಾಣಿಸ್ತಾರೆ ಇವರು ಅಂತ ಅಂತಂದ್ರೆ ಈ ಟ್ರೀಟ್ಮೆಂಟನ್ನು ಬಹಳಷ್ಟು ಜನ ಮಾಡಿಸ್ಕೊಂಡಿರ್ತಾರೆ, ಅದಕ್ಕೋಸ್ಕರ ಆ ರೀತಿಯಾಗಿ ಅವರು ಕಾಣಿಸ್ತಿರ್ತಾರೆ. ಅದೇ ರೀತಿ ಮೇಕಪ್ಪು ಮಾಡ್ತಾರೆ, ಇನ್ನೂ ಚೆನ್ನಾಗಿ ಕಾಣಿಸ್ತಾರೆ. ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ, ದುರ್ಗಾ ಚಾನಲ್ಗೆ ಸ್ವಾಗತ. ಇವತ್ತು ನಿಮಗೋಸ್ಕರ ಒಂದು ಡಿಫ್ರೆಂಟ್ ಆಗಿರುವಂಥ ಹೋಮ್ ರೆಮಿಡಿನ ನಾನು ತೊಗೊಂಬಂದಿದ್ದೀನಿ. ಈ ಒಂದು ಹೋಮ್ ರೆಮಿಡಿ ಯಾವುದಕ್ಕೆ ಯೂಸ್ ಆಗುತ್ತಾ ಅಂತ ಅಂತ ಹೇಳಿದ ನಾನು ಹೇಳ್ತೀನಿ ನಿಮ್ಗೆ. ಈ ಒಂದು Botax ಅನ್ನೋ ಒಂದು ಟ್ರೀಟ್ಮೆಂಟ್ ಬಗ್ಗೆ ಎಷ್ಟು ಜನರಿಗೆ ಗೊತ್ತೈತಿ? ಈ Botax ಟ್ರೀಟ್ಮೆಂಟ್ ಬಗ್ಗೆ ನನಗೆ ತಿಳಿದಷ್ಟು ಮಾಹಿತಿನ ನಾನು ನಿಮ್ಗೆ ಕೊಡ್ತೀನಿ. ಇಲ್ಲಿ Botax ಅನ್ನೋ ಟ್ರೀಟ್ಮೆಂಟನ್ನು ಯಾವುದಕ್ಕೆ ಕೊಡ್ತಾರಪ್ಪ ಅಂತ ಅಂದ್ರೆ, ಈ ಕಡೆ ಈ ಕಡೆ ನಮ್ಮ ಕಣ್ಣಿನ ಅಕ್ಕಪಕ್ಕ ನೆರಿಗೆಗಳು ಬರ್ತಿರ್ತಾವೆ, ಈ ರೀತಿ ನೆರಿಗೆಗಳು ಬರ್ತಿರ್ತಾವೆ. ಆಮೇಲೆ ಹಣೆನ ಏರಿಸಿದಾಗ ಇಲ್ಲಿ ನೆರಿಗೆಗಳು ಬರ್ತಾವೆ. ಆಮೇಲೆ ಈ ಕಡೆ ತುಟಿ ಅಕ್ಕಪಕ್ಕ ನೆರಿಗೆಗಳು ಬರ್ತಾವೆ. ಇದನ್ನೆಲ್ಲ ಹೋಗಲಾಡ್ಸೋದಕ್ಕೋಸ್ಕರ ಕೊಡುವಂಥ ಟ್ರೀಟ್ಮೆಂಟು ಈ Botax ಟ್ರೀಟ್ಮೆಂಟು. ಅದು ಯಾವ ರೀತಿ ಟ್ರೀಟ್ಮೆಂಟ್ ಕೊಡ್ತಾರಪ್ಪ ಅಂದ್ರೆ, ಒಂದು ಸಣ್ಣ ಸೂಜಿಯಿಂದ ಇಂಜೆಕ್ಟ್ ಮಾಡ್ತಾರೆ. ಇಂಜೆಕ್ಟ್ ಅಂದ್ರೆ ಇಲ್ಲಿ ಮತ್ತು ಇಲ್ಲಿ ಎಲ್ಲಿ ನೆರಿಗೆಗಳದಾವ ನಮ್ಗೆ ಅಲ್ಲಿ ಇಂಜೆಕ್ಟ್ ಮಾಡ್ತಾರೆ. ಎಲ್ಲ ದೊಡ್ಡ ದೊಡ್ಡ ಹೀರೋಯಿನ್ಸ್ಗೆಲ್ಲ ಯಾಕಪ್ಪ ವಯಸ್ಸಾಗ್ಲಿ ವಯಸ್ಸಾಗದೇ ಇರೋ ರೀತಿ ಕಾಣಿಸ್ತಾರೆ ಇವರು ಅಂತ ಅಂತಂದ್ರೆ, ಈ ಟ್ರೀಟ್ಮೆಂಟನ್ನು ಬಹಳಷ್ಟು ಜನ ಮಾಡಿಸ್ಕೊಂಡಿರ್ತಾರೆ, ಅದಕ್ಕೋಸ್ಕರ ಆ ರೀತಿಯಾಗಿ ಅವರು ಕಾಣಿಸ್ತಿರ್ತಾರೆ. ಅದೇ ರೀತಿ ಮೇಕಪ್ಪು ಮಾಡ್ತಾರೆ, ಇನ್ನೂ ಚೆನ್ನಾಗಿ ಕಾಣಿಸ್ತಾರೆ. ಆ ರೀತಿ ನಾವು ಯಾವುದೇ ರೀತಿ ಇಂಜೆಕ್ಟನ್ನು ಮಾಡ್ಕೊಳ್ಳದೇನೆ, ಯಾವುದೇ ರೀತಿ ಇಂಜೆಕ್ಷನನ್ನು ಮಾಡಿಸ್ಕೊಳ್ಳದೇನೆ ನಾವು ಒಂದು ನಮ್ಮ ಸ್ಕಿನ್ನನ್ನು ನಾವು ಚೆನ್ನಾಗಿ ಇಟ್ಕೋಬೋದು. ನಾನಿವತ್ತು ಮಾಡಿ ತೋರಿಸುವಂತಹ ಹೋಮ್ ರೆಮಿಡಿಯಿಂದ ಯಾವುದೇ ರೀತಿ ಇಂಜೆಕ್ಷನ್ ಮಾಡಿಸ್ಕೊಳ್ಳದೇನೆ ನಮ್ಮ ಸ್ಕಿನ್ನನ್ನು ನಾವು ಟೈಟಾಗಿ ಇಟ್ಕೋಬೋದು, ನೆರಿಗೆಗಳ ಬರದೇ ಇರೋ ರೀತಿ ನೋಡ್ಕೊ ಬರದೇ ಇರೋ ರೀತಿ ನೋಡ್ಕೋಬೋದು, ವಯಸ್ಸಾಗಿದ್ರು ವಯಸ್ಸಾಗದೇ ಇರೋ ರೀತಿ ನಾವು ಕಾಣಿಸ್ಬೋದು. ಅಷ್ಟು ಚೆನ್ನಾಗಿ ಸ್ಕಿನ್ನನ್ನು ಇಟ್ಕೊಳ್ಳುವಂಥ ಒಂದು ಹೋಮ್ ರೆಮಿಡಿನ ಇವತ್ತು ನಮಗೋಸ್ಕರ ತೊಗೊಂಬಂದಿದ್ದೀನಿ. ಬಹಳನೇ ಈಸಿ ಆಗೈತಿ, ಮನೇಲಿ ಮನೇಲಿ ಇರುವಂಥ ಇಂಗ್ರೀಡಿಯೆಂಟ್ಸನ್ನು ಮಾಡುವಂಥ ಒಂದು ಹೋಮ್ ರೆಮಿಡಿ ಇದಾಗಿರ್ತೈತಿ. ನಮ್ಮ ಸ್ಕಿನ್ನನ್ನು ಟೈಟ್ ಮಾಡುತ್ತೆ, ಅಕ್ಕಪಕ್ಕ ಇಲ್ಲೆಲ್ಲ ನೆರಿಗೆಗಳು ಬರ್ತಿರ್ತಾವಲ್ಲ ಅದನ್ನ ಕಡಿಮೆ ಮಾಡುತ್ತೆ. ಈಗ ನೋಡ್ರಿ, ಒಬ್ಬೊಬ್ರು ಮೂವತ್ತು ವರ್ಷ ಇದ್ದವರು ಐವತ್ತು ವರ್ಷದ ರೀತಿ ಕಾಣಿಸ್ತಿರ್ತಾರೆ, ಅದೇ ಐವತ್ತು ವರ್ಷದ ಇದ್ದವರು ಇಪ್ಪತ್ತು ವರ್ಷದ ರೀತಿ ಕಾಣ್ತಿರ್ತಾರೆ. ಇಲ್ಲೇ ಡಿಫ್ರೆನ್ಸು. ಮೂವತ್ತು ವರ್ಷ ಇದ್ದವರು ಐವತ್ತು ವರ್ಷ ಮಟ್ಟ ಕಾಣಿಸ್ ಐವತ್ತು ವರ್ಷ ಕಾಣಿಸ್ತಾರೆ ಅಂದ್ರೆ ಅವ್ರು ಯಾವುದೇ ರೀತಿ skincare ನ್ನು ಮಾಡ್ಕೊಳಂಗಿಲ್ಲ, ಅವ್ರು ಅವ್ರು ಯಾವುದೇ ರೀತಿ ತಮ್ಮದ ತಮ್ಮ ಬಗ್ಗೆ ತಾವು ಕಾಳಜಿ ವಹಿಸ್ಕೊಳಂಗಿಲ್ಲ ಅಂತ ಹೇಳೋದು ಗೊತ್ತಾಗುತ್ತೆ. ಒಂದು ಐವತ್ತು ಅರವತ್ತು ವರ್ಷ ಆಗಿರ್ತಾವು, ಅವ್ರು ಇನ್ನು ಮೂವತ್ತು ಮೂವತ್ತೈದು ವರ್ಷ ರೀತಿ ಕಾಣಿಸ್ತಿರ್ತಾರೆ. ಅಂದ್ರೆ ಅವ್ರಿಗೆ ವಯಸ್ಸು ಆಗಿಲ್ಲನಪ್ಪ ಅಂತ ಹೇಳೋಣ ಕಾಣಿಸ್ತಿರ್ತಾರೆ. ಅವ್ರೇನಪ್ಪ ಅವ್ರು ಏನು ಮಾಡ್ತಾರಪ್ಪ ಅಂದ್ರೆ ತಮ್ಮ skincare ಬಗ್ಗೆ, ತಮ್ಮ ಹೆಲ್ತ್ ಬಗ್ಗೆ ಅವರು ಗಮನ ವಹಿಸಿರ್ತಾರೆ. ಹಂಗೆ ತಮ್ಮ ಸ್ಕಿನ್ ಬಗ್ಗೆ ಕಾಳಜಿ ವಹಿಸಿರ್ತಾರ, ತಮ್ಮ ಹೆಲ್ತ್ ಬಗ್ಗೆ ಕಾಳಜಿ ವಹಿಸಿರ್ತಾರೆ. ಹಂಗಾಗಿ ಅಷ್ಟು ಚೆನ್ನಾಗಿ ಅವ್ರು ಕಾಣಿಸ್ತಿರ್ತಾರೆ. ಇವತ್ತು ನಾನು ಅದೇ ರೀತಿಯಾಗಿ ನಾವು ಮನೇಲಿ ನಾವು ಈ ಒಂದು ಟ್ರೀಟ್ಮೆಂಟನ್ನು ಮಾಡ್ಕೊಂಡ್ವಿ ಅಂತ ಅಂದರೆ, ಈ ಒಂದು ಹೋಮ್ ರೆಮಿಡಿನ ನಾವು ಮಾಡ್ಕೊಂಡ್ವಿ ಅಂದರೆ ನಮ್ಮ ಸ್ಕಿನ್ನು ಭಾಳ ಚೆನ್ನಾಗಿ ಕಾಣಿಸ್ತೈತೆ ಫ್ರೆಂಡ್ಸ್. ನಾನು ಹಂಡ್ರೆಡ್ ಪರ್ಸೆಂಟ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ಇದ್ರ ಗ್ಯಾರಂಟಿ ಕೊಡ್ತೀನಿ. ಯಾಕಂತ ಅಂದ್ರೆ ಅಷ್ಟೊಂದು ಚೆನ್ನಾಗಿರುವಂಥ ಹೋಮ್ ರೆಮಿಡಿ ಇದಾಗಿರ್ತೈತಿ. ಇದನ್ನು ವಾರದಲ್ಲಿ ನೀವು ಮೂರು ಸರ್ತಿ ಬಳಸಿದ್ರು ಸಾಕು. ಇದನ್ನು ರೆಡಿ ಮಾಡಿಕೊಂಡು ನೀವು ಫ್ರಿಜ್ಜಲ್ಲಿ ಇಟ್ಕೋರಿ. ವಾರದಲ್ಲಿ ಮೂರು ದಿನ ಇದನ್ನ ನೀವು ಹಚ್ಕೋಬೋದು. ಇಲ್ಲಪ್ಪ ನಮ್ಮ ಮನೆ ಫ್ರಿಜ್ ಇಲ್ಲ ಅಂತ ಅನ್ನೋರು ಅವಾಗಲೇ ಪಟ ಪಟ ಮಾಡ್ಕೋಬೋದು, ಹಚ್ಕೋಬೋದು. ಅದೇನು ದೊಡ್ಡ ಕೆಲಸ ಏನಲ್ಲ, ಒಂದು ಹತ್ತು ನಿಮಿಷ ನೀವು ಟೈಮ್ ಕೊಟ್ಟರೆ ಸಾಕು, ಎರಡೂ ಕೆಲಸ ಆಗೋಗ್ಬಿಡ್ತಾವೆ ನಿಮ್ಗೆ.
ಅದಕ್ಕೋಸ್ಕರ ಇವತ್ತು ನಾನು ಹೇಳುವಂಥ ಹೋಮ್ ರೆಮಿಡಿನ ನೀವು ಮನ್ಯಾಗ ಟ್ರೈ ಮಾಡಿರಿ ಅಂತ ಅಂತ ಹೇಳ್ತೀನಿ. ಈ ಹೋಮ್ ರೆಮಿಡಿನ ಯಾವ ರೀತಿ ಮಾಡೋದು ಅಂತ ಹೇಳಿದ್ರೆ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕೂ ಮೊದಲು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರ್ತಾವು. ಅದಕ್ಕೋಸ್ಕರ ಆಲ್ ಬಟನ್ ಕ್ಲಿಕ್ ಮಾಡಿರಿ ಅಂತ ಹೇಳ್ತೀನಿ. ಈಗ ಈ ಒಂದು ಹೋಮ್ ರೆಮಿಡಿನ ಯಾವ ರೀತಿ ಮಾಡೋದು ಅಂತ ಹೇಳಿದ್ರೆ ನಾನು ನಿಮಗೆ ತೋರಿಸ್ತೀನಿ.
ಇಲ್ಲಿ ಮೂರು ಸ್ಪೂನಷ್ಟು ಅಗಸೆ ಬೀಜ ತಗೊಂಡಿದ್ದೀನಿ, ಒಂದು ಕಪ್ಪಷ್ಟು ನೀರನ್ನು ಹಾಕಿದ್ದೀನಿ. ಇದನ್ನು ಎಲ್ಲಿ ಮಟ್ಟ ನಾವು ಕುದಿಸ್ಕೋಬೇಕಪ್ಪ ಅಂತ ಅಂದ್ರೆ, ನಾವೀಗ ಸ್ವೀಟ್ ಮಾಡುವಾಗ ಒಂದೆಳೆ ಪಾಕ ಬರುತ್ತೆ, ಅಲ್ಲಿವರೆಗೂ ಆ ರೀತಿ ನಾವು ಕುದಿಸ್ಕೊಂತೀವಲ್ಲ, ಅದೇ ರೀತಿ ಈ ಒಂದು ಒಂದೆಳೆ ಬರೋವರೆಗೂ ನಾವು ಇದನ್ನ ಕುದಿಸ್ಕೋಬೇಕಾಗತ್ತೆ. ಕುದಿಸ್ಕೊಂಡಾದ್ಮೇಲೆ ನಾನು ಇದನ್ನ ಸೋಸ್ಕೊಂತೀನಿ. ಚಾ ಸೋಸೋ ಇದರಲ್ಲಿ ಇದನ್ನ ಸೋಸ್ಕೊಂಡು ಈ ಒಂದು ಅಗಸೆ ಬೀಜನ ನಾವು ಚೆಲ್ಲೋದು ಬೇಡ, ಇದನ್ನ ಒಂದು ಒಳ್ಳೆ ಒಂದು ಫೇಸ್ ಪ್ಯಾಕನ್ನು ನಾವು ಮಾಡ್ಕೋಬೋದು. ಅದಕ್ಕೋಸ್ಕರ ಇದನ್ನ ನಾನು ಎತ್ತಿಡ್ತೀನಿ. ಈಗ ಇದನ್ನು ಪೂರ್ತಿಯಾಗಿ ಸೋಸ್ಕೊಂಡಾದ್ಮೇಲೆ ನಾನು ಈ ಕಡೆ ಮತ್ತೆ ಒಂದು ಅದೇ ಒಂದು ಪಾತ್ರೆಗೆನೆ ಅದೇ ಒಂದು ಪಾತ್ರೆಗೆ ನಾನಿಲ್ಲಿ ಒಂದು ಕಪ್ಪಷ್ಟು ನೀರು ಹಾಕೊತೀನಿ. ಹಾಗೆ ಎರಡು ಸ್ಪೂನಷ್ಟು ಅಕ್ಕಿ ಹಾಕೊಂಡಿನಿ ಇಲ್ಲಿ. ಅಂದ್ರೆ ಅಕ್ಕಿನ ನಾವು ಕ್ಲೀನಾಗಿ ತೊಳೆದು ಅನಂತರ ಈ ಒಂದು ಇದಕ್ಕೆ ನೀರಿಗೆ ಹಾಕೊತೀನಿ ನಾನು.
ಒಂದು ಕಪ್ ನೀರು, ಎರಡು ಸ್ಪೂನಷ್ಟು ಅಕ್ಕಿ, ಅಕ್ಕಿನ ತೊಳೆದು ಇದಕ್ಕೆ ಹಾಕೊಂಡು ಮತ್ತೆ ಇದನ್ನ ನಾನಿಲ್ಲಿ ಕುದಿಸ್ಕೊಂಡು ಹಾಕ್ತೀನಿ. ಇದು ಚೆನ್ನಾಗಿ ಇದು ಕುದಿಲಿ, ಎಲ್ಲಿವರೆಗೂ ಕುದಬೇಕಂತ ಹೇಳಿದ್ರೆ ನಾನು ಹೇಳ್ತೀನಿ. ಇಲ್ಲಿ ನೋಡ್ರಿ, ಇದು ಪೂರ್ತಿ ಅನ್ನ ಬೇಯಬೇಕಂತಿಲ್ಲ, ಅಕ್ಕಿ ಅರ್ಧಂಬರ್ಧ ಬೆಂದರೂ ಸಾಕು. ಇಲ್ಲಿ ನೋಡ್ರಿ, ಈ ರೀತಿ ಅರ್ಧಂಬರ್ಧ ಬೆಂದ ಮೇಲೆ ನಾನು ಇದನ್ನ ಸೋಸ್ಕೊತೀನಿ. ಮತ್ತೇನೆ ಗ್ಯಾಸ್ ಆಫ್ ಮಾಡ್ತೀನಿ. ಅಗಸೆ ಬೀಜದ ಒಂದು ಜೆಲ್ಲನ್ನು ತೆಗೆದಿಟ್ಟಿದ್ವಲ್ಲ, ಅದರಲ್ಲೇ ನಾನು ಇದನ್ನ ಮತ್ತೆ ಸೋಸ್ಕೊತೀನಿ. ನೋಡ್ರಿ, ಈ ರೀತಿ ನಾವು ಈ ಅಕ್ಕಿ ಮತ್ತು ಅಗಸೆ ಬೀಜನ ನಾವು ಚೆಲ್ಲೋ ಅವಶ್ಯಕತೆ ಇಲ್ಲ. ಇದನ್ನೆರಡು ನಾನು ತೆಗೆದಿಟ್ಟು ಇದಕ್ಕೊಂದು ಪ್ಯಾಕನ್ನು ಮಾಡ್ತೀನಿ. ಪ್ಯಾಕ್ ಯಾವ ರೀತಿ ಮಾಡಿ ರೆಡಿ ಮಾಡಿಕೊಂಡು ನೀವು ಫೇಸ್ಗೆ ಹಾಕೋಬೋದು ಅಂತ ಹೇಳಿದ್ದು ನಾನು ನೆಕ್ಸ್ಟ್ ವಿಡಿಯೋ ಒಳಗೆ ತೋರಿಸ್ತೀನಿ. ಒಂದು ಸ್ವಲ್ಪ ಇಲ್ಲಿ ನೋಡ್ರಿ, ಈ ರೀತಿ ಆಗುತ್ತೆ. ಇದನ್ನು ನಾನು ಸ್ವಲ್ಪ ಆರಕ್ಕೆ ಬಿಡ್ತೀನಿ. ನೋಡ್ರಿ, ಜೆಲ್ಲು ಮತ್ತು ಅಕ್ಕಿಯ ಗಂಜಿ ಅನ್ಬೋದು, ಗಂಜಿ ಅಥವಾ ಒಂದು ಸ್ವಲ್ಪ ತೆಳು ಗಂಜಿ ಅಂದ್ರೂ ಅನ್ಬೋದು. ಪೂರ್ತಿ ಗಂಜಿ ಆಗಿಲ್ಲ ಇದು. ಇದನ್ನು ನಾನು ಎತ್ತಿಟ್ಕೊತೀನಿ. ಅಗಸೆ ಬೀಜನ ಮತ್ತು ಈ ಅನ್ನ ಎರಡೂ ನಾನು ಹಾಕಿ ಒಂದು ಇಡ್ತೀನಿ ಇಡ್ತೀನಿ. ಇದನ್ನು ನಾನು ಒಂದು ಪ್ಯಾಕನ್ನು ರೆಡಿ ಮಾಡ್ಕೊತೀನಿ ಇದ್ರಾಗ.
ಇಲ್ಲಿ ನೋಡ್ರಿ, ಇದಕ್ಕೆ ಒಂದು ಸ್ಪೂನಷ್ಟು ಇದು ಒಂದು ಹತ್ತು ನಿಮಿಷ ಆರಕ್ಕೆ ಬಿಟ್ಟಿದ್ದೆ ನಾನು, ಆರೈತಿ. ಈಗ ನಾನು ಇದಕ್ಕೆ ಒಂದು ಸ್ಪೂನಷ್ಟು ಅಲೋವೆರಾ ಜೆಲ್ ಹಾಕೊತೀನಿ, ಒಂದು ಸ್ಪೂನಷ್ಟು ರೋಸ್ ವಾಟರ್ನ ಇಲ್ಲಿ ಹಾಕೊತೀನಿ ನಾನು. ಹಾಕೊಂಡಿದ್ದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಅಗಸೆ ಬೀಜ ನಮ್ಮ ಕೂದಲಿಗೆ ಎಷ್ಟೊಂದು ಚೆನ್ನಾಗಿ ಒಂದು ಶೈನ್ ಕೊಡುತ್ತೋ ಅದೇ ರೀತಿಯಾಗಿ ನಮ್ಮ ಸ್ಕಿನ್ನಿಗೂ ಶೈನ್ ಕೊಡುತ್ತೆ ಮತ್ತು ನಮ್ಮ ಸ್ಕಿನ್ನನ್ನು ಟೈಟ್ ಆಗಿಡುತ್ತೆ. ಆಮೇಲೆ ಈ ಅಕ್ಕಿ ನಮ್ಮ ಸ್ಕಿನ್ ಸ್ಕಿನ್ನನ್ನು ಕೊರಿಯನ್ ಸ್ಕಿನ್ ಅಂತಾರಲ್ಲ, ಆ ರೀತಿಯಾಗಿ ನಮ್ಮ ಸ್ಕಿನ್ನನ್ನು ಹೊಳಪು ಮಾಡುತ್ತೆ. ಜೆಲ್ಲು ರೆಡಿ ಆಗೈತಿ. ಇದನ್ನು ಅಪ್ಲೈ ಮಾಡಿ ತೋರಿಸ್ತೀನಿ. ಆಮೇಲೆ ನನ್ನ ಸ್ಕಿನ್ನನ್ನು ತೋರಿಸ್ತೀನಿ ನಾನು ಯಾವ ರೀತಿ ಎಷ್ಟು ಚೆನ್ನಾಗಿ ನಮ್ಮ ಸ್ಕಿನ್ ಆಗುತ್ತೆ ಅಂತ ಹೇಳಿ ನಿಮ್ಗೆ ಗೊತ್ತಾಗುತ್ತೆ. ನೋಡ್ರಿ, ಈ ರೀತಿ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೋಬೇಕು. ನೋಡ್ರಿ ನೋಡ್ರಿ ಒಂದು ಸ್ವಲ್ಪ ಎಕ್ಸ್ಟ್ರಾ ಇರೋದನ್ನು ನಾನು ಒಂದು ಬಾಟ್ಲಿಗೆ ಹಾಕಿ ಎತ್ತಿಡ್ತೀನಿ. ಇದನ್ನು ನೀವು ವಾರದಲ್ಲಿ ಮೂರು ಸರ್ತಿ ಆರಾಮಾಗಿ ಇದನ್ನ ಹಚ್ಕೋಬೋದು. ಎಕ್ಸ್ಟ್ರಾ ಇರೋದನ್ನು ನಾನು ಸ್ಕಿನ್ ಹಚ್ಕೊಂಡು ತೋರಿಸ್ತೀನಿ.
ಇಲ್ಲಿ ನೋಡ್ರಿ, ಇಲ್ಲಿ ಹೋಮ್ ರೆಮಿಡಿ ರೆಡಿ ಆಗೈತಿ. ಎಕ್ಸ್ಟ್ರಾ ಇರೋದನ್ನು ನಾನು ಈ ಬಾಟ್ಲಾಗೆ ಹಾಕಿಟ್ಟಿನಿ. ಇದನ್ನು ನಾನು ಫ್ರಿಜ್ಜಲ್ಲಿ ಇಟ್ಕೊತೀನಿ. ಮೂರು ದಿನ ಫ್ರಿಜ್ಜಲ್ಲಿ ಇಟ್ಕೊಂಡು ವಾರದಲ್ಲಿ ಮೂರು ಸರ್ತಿ ಇದು ಮೂರು ದಿನ ನೀವು ಇದನ್ನ ಯೂಸ್ ಮಾಡ್ಕೋಬೋದು. ನೋಡ್ರಿ ಎಷ್ಟು ಚೆನ್ನಾಗೈತಿ ಜೆಲ್. ನೋಡಿದ್ರೆ ನೀವು ಹಚ್ಕೋಬೇಕು ಅನಿಸ್ತೈತಿ, ಅಷ್ಟು ಚೆನ್ನಾಗಿರುವಂಥ ಒಂದು ಜೆಲ್ ಇದಾಗಿರ್ತೈತಿ. ವಾರದಲ್ಲಿ ಮೂರು ದಿನ ನೀವು ಇದನ್ನ ಹಚ್ಕೋರಿ. ಈಗ ನಾನು ಉಳಿದಿರೋದನ್ನು ನಾನಿಲ್ಲಿ ನನ್ನ ಸ್ಕಿನ್ಗೆ ಅಪ್ಲೈ ಮಾಡಿ ತೋರಿಸ್ತೀನಿ. ಈ ಅಗಸೆ ಬೀಜ ನಮ್ಮ ಸ್ಕಿನ್ನನ್ನು ಟೈಟ್ ಮಾಡುತ್ತೆ ಮತ್ತು ಈ ಒಂದು ಅಕ್ಕಿ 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 ಗಂಜಿ ಏನೈತಿ ನಮ್ಮ ಸ್ಕಿನ್ನನ್ನು ಲಿಫ್ಟ್ ಲಿಫ್ಟ್ ಮಾಡೋದಕ್ಕೆ ಮತ್ತು ಸ್ಮೂತಾಗಿ ಇಡೋದಕ್ಕೆ ಸಹಾಯ ಮಾಡ್ತೈತಿ. ಈ ರೋಸ್ ವಾಟ್ರು ನಮ್ಗೆ ಪೋರ್ಸನ್ನು ಟೈಟ್ ಮಾಡೋದಕ್ಕೋಸ್ಕರ ಹೆಲ್ಪ್ ಮಾಡ್ತೈತಿ. ಆಮೇಲೆ ಈ ಜ ಈ ಅಲೋವೆರಾ ಜೆಲ್ಲು ನಮ್ಮ ರಿಂಕಲ್ಸು ಮತ್ತು ಫೈನ್ ಲೈನ್ಸನ್ನು ಎಲ್ಲ ಹೊಡೆದು ಹೊಡ್ಸೋಕೆ ಸಹಾಯ ಮಾಡ್ತೈತಿ. ಅದಕ್ಕೋಸ್ಕರ ನಾವಿಲ್ಲಿ ಇಷ್ಟನ್ನು ನಾವು ಬಳಸ್ಕೊಂಡಿದ್ದೀವಿ. ಇದನ್ನ ಪೂರ್ತಿಯಾಗಿ ಮುಖಕ್ಕೆಲ್ಲ ನಾವು ಅಪ್ಲೈ ಮಾಡಿಕೊಂಡು ಇದು ಪೂರ್ತಿ ಒಣಗೋ ಮಟ್ಟ ನಾವು ಬಿಡಬೇಕು. ನೋಡಿರಿ, ಪೂರ್ತಿಯಾಗಿ ನಾನು ಅಪ್ಲೈ ಮಾಡ್ಕೊಂಡಿದ್ದೀನಿ. ಇದು ಒಂದು ಸರ್ತಿ ಆರಿದ ಮೇಲೆ ಮತ್ತೊಂದು ಸರ್ತಿ ನೀವು ಬೇಕಿದ್ರೆ ಇದು ಎಕ್ಸ್ಟ್ರಾ ಉಳ್ದೈತಿ ಅಂದ್ರೆ ಮತ್ತೊಂದು ಸರ್ತಿ ಆರಿದ ಮೇಲೆ ಮತ್ತೊಂದು ಸರ್ತಿ ನೀವು ಇದನ್ನ ಅಪ್ಲೈ ಮಾಡ್ಕೋಬೋದು. ಇದು ಪೂರ್ತಿಯಾಗಿ ಒಣಗಿದ ಮೇಲೆ ನಾನು ನಿಮ್ಮ ಮುಂದೆ ಬರ್ತೀನಿ. ನೋಡ್ಬೋದು ನೀವು ನನ್ನ ನನ್ನ ಸ್ಕಿನ್ ಎಷ್ಟು ಟೈಟ್ ಆಗಿದೆ ಅಂತ ಹೇಳಿ ನಿಮ್ಗೆ ಗೊತ್ತಾಗ್ಬೋದು. ನೋಡ್ರಿ ಈ ರೀತಿ ನೋಡ್ರಿ ಕಾಣಿಸ್ತೈತೆ ನಿಮ್ಗೆ. ಈ ರೀತಿಗೆ ಟೈಟ್ ಆಗುತ್ತೆ ನೋಡ್ರಿ. ನೋಡ್ರಿ ಈ ರೀತಿ ನಾವು ಮಾಸ್ಕ್ ಹಾಕಿದಾಗ ಯಾವ ರೀತಿ ಟೈಟ್ ಆಗುತ್ತೋ ಆ ರೀತಿ ನಮ್ಮ ಸ್ಕಿನ್ನು ಟೈಟ್ ಆಗುತ್ತೆ. ನಾನು ಇದನ್ನ ಮುಖಾನ ತೊಳ್ಕೊಂಬರ್ತೀನಿ. ನೋಡ್ಬೋದು ನನ್ನ ಸ್ಕಿನ್ನು ಎಷ್ಟು ಹೊಳಪಾಗೈತಿ ಮತ್ತು ಅಷ್ಟ ಟೈಟ್ ಆಗಿರ್ತೈತಿ. ವಾರದಲ್ಲಿ ಮೂರು ಸರ್ತಿ ಇದನ್ನು ನೀವು ಮೂರು ದಿನ, ವಾರದಲ್ಲಿ ಮೂರು ದಿನ ಇದನ್ನ ನೀವು ಟ್ರೈ ಮಾಡ್ಕೊತ ಬರ್ರಿ. ನೋಡ್ರಿ, ನೋಡ್ಬೋದು ನೋಡ್ಬೋದು ನನ್ನ ಸ್ಕಿನ್ ಎಷ್ಟು ಒಂದು ರೀತಿ ಒಂದು ಟೈಟ್ ಆಗಿರ್ತೈತಿ, ಆಮೇಲೆ ಅಷ್ಟು ಸ್ಮೂತ್ ಆಕೈತಿ. ಆಮೇಲೆ ನಮ್ಗೆ ಇಲ್ಲೆಲ್ಲ ಬರುವಂಥ ನೆರಿಗೆಗಳನ್ನು ಈ ಒಂದು ಫೇಸ್ ಪ್ಯಾಕು ಕಡಿಮೆ ಮಾಡ್ಕೊತ ಬರ್ತೈತಿ. ನೀವು ಮನೇಲಿ ಈ ಒಂದು ಫೇಸ್ ಪ್ಯಾಕನ್ನು ಟ್ರೈ ಮಾಡಿ ನೋಡಿ, ಬಹಳನೇ ಈಸಿಯಾಗಿರುವಂಥ ಒಂದು ಫೇಸ್ ಪ್ಯಾಕ್ ಇದಾಗಿರ್ತೈತಿ. ಇದನ್ನು ರೆಡಿ ಮಾಡಿ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಒಂದು ವಾರ ಇದನ್ನ ಇಟ್ಕೋಬೋದು. ವಾರದಲ್ಲಿ ಮೂರು ದಿನ ನೀವು ಇದನ್ನ ಯೂಸ್ ಮಾಡ್ಬೋದು. ಮತ್ತೆ ನೀವು ಒಂದು ಮುಂದಿನ ವಾರಕ್ಕೆ ಒಂದು ಸರ್ತಿ ಮಾಡಿ ಇಟ್ಕೊಂಡ್ರೆ ಮತ್ತೆ ಮೂರು ದಿನ ನೀವು ಇದನ್ನ ಯೂಸ್ ಮಾಡ್ಬೋದು. ಬಹಳನೇ ಚೆನ್ನಾಗಿರುವಂಥ ಒಂದು ಹೋಮ್ ರೆಮಿಡಿ ಇದಾಗಿರ್ತೈತಿ. ನಮ್ಮ ಮನೆಯಲ್ಲಿ ಜಾಸ್ತಿ ದುಡ್ಡು ಕೊಟ್ಟು ಕೊಟ್ಟು ನಾವು ಟ್ರೀಟ್ಮೆಂಟ್ ಮಾಡಿಸ್ಕೊಳೋದಾಗಲಿ, ಕ್ರೀಮ್ಗಳನ್ನ ತಂದು ಹಚ್ಚೋದಾಗಲಿ, ಆಮೇಲೆ ಅದರಿಂದ ಸೈಡ್ ಎಫೆಕ್ಟ್ ಮಾಡ್ಕೊಳೋದಾಗಲಿ, ಇದನ್ನೆಲ್ಲ ಮಾಡೋದನ್ನು ಬಿಟ್ಟು ನಾವು ನಮ್ಮ ಸ್ಕಿನ್ನನ್ನು ನಾವು ಆ ಒಂದು ಇಂಜೆಕ್ಷನನ್ನು ತೊಗೊಂಡು ನಮ್ಮ ಸ್ಕಿನ್ನನ್ನು ಟೈಟಾಗಿ ಇಟ್ಕೊಳೋದ್ರ ಬದಲಾಗಿ, ನರಿಗೆಗಳನ್ನ ಬರೋದನ್ನು ತಡೆಯೋದಕ್ಕೆ ತಡೆಯೋದ್ರ ಬದಲಾಗಿ ನಾವು ಮನೆಯಲ್ಲಿ ಈ ರೀತಿಯಾಗಿಂಥ ಒಂದು ಹೋಮ್ ರೆಮಿಡಿನ ಹೋಮ್ ರೆಮಿಡಿನ ಮಾಡಿಕೊಂಡು ನಮ್ಮ ಸ್ಕಿನ್ನನ್ನು ನಾವು ಯಾಕೆ ಚೆನ್ನಾಗಿ ಇಟ್ಕೋಬಾರ್ದು? ಇಷ್ಟೆಲ್ಲ ಒಂದು ಬೆನಿಫಿಟ್ಸು ಈ ಒಂದು ಫೇಸ್ ಪ್ಯಾಕಿಂದ ಐತಿ ಅಂತ ಅಂದ್ರೆ ಯಾಕೆ ನೀವು ಈ ಒಂದು ಫೇಸ್ ಪ್ಯಾಕನ್ನು ಮನೆಗೆ ಟ್ರೈ ಮಾಡಬಾರ್ದು? ಟ್ರೈ ಮಾಡಿರಿ, ಹೆಂಗಿತ್ತು ಅಂತ ಹೇಳೋದು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ರಿ. ಭಾಳಷ್ಟು ಜನ ಹೋಮ್ ರೆಮಿಡಿಗಳನ್ನ ಟ್ರೈ ಮಾಡ್ತಿರ್ತೀರ, ಕಮೆಂಟ್ ಹಾಕಂಗಿಲ್ಲ, ಲೈಕ್ ಕೊಡೋಂಗಿಲ್ಲ, ಅದು ಯಾಕಂತ ನನಗೆ ಗೊತ್ತಿಲ್ಲ. ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ರಿ. ಮತ್ತು ಮುಂದೆ ಒಂದು ಒಳ್ಳೆಯ skincare ವಿಡಿಯೋದೊಂದಿಗೆ ನಾನು ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.